ಒಂದು ವಿಶೇಷವಾದಂತಹ ಸಂದರ್ಭ ಇದು. ಹಿಂದೆ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದಾಗ ಎಲ್ಲ ಮಾಹಿತಿ ಕೂಡ ನಾವು ತರಿಸಿದ್ವಿ. ಅಂತ ಒಂದು ಇತಿಹಾಸ ಪುಟಕ್ಕೆ ಮತ್ತೆ ತೆಗೆದುಕೊಳ್ಳುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ತಾವೆಲ್ಲ ಕೂಡ ಬರಬೇಕು ಅಂತೇಳಿ ನಾನೆಲ್ಲರೂ ಕೂಡ ಮನವಿ ಮಾಡ್ತೀನಿ. ನಿಮಗೆ ಪಾರ್ಟಿ ಪಕ್ಷ ಅಂತ ನೀವು ನೋಡಕ್ ಹೋಗ್ಬೇಡಿ. ಇದು ನಾವು ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಕೂಡ ಒಂದು ಪಕ್ಷದ ವಿಚಾರವಾಗಿ ಯೋಚನೆ ಮಾಡೋದಿಲ್ಲ, ಒಂದು ದೇಶ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ಯೋಚನೆ ಮಾಡ್ತಾರೆ. ಸೊ ಅದಕ್ಕೆಲ್ಲ ನೀವೆಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು. ಮತ್ತು ರಾಜ್ಯದ ಎಲ್ಲ ಕಡೆಯಿಂದ ಕೂಡ ಮುಖಂಡರುಗಳು, ಎಲ್ಲ ಮುಖಂಡರುಗಳು ಕೂಡ ನೀವೇನ್ ಸಾವಿರಾರು ಜನ ಬನ್ನಿ ಅಂತ ಹೇಳ್ತಾ ಇಲ್ಲ, ಒಂದೊಂದು ಕ್ಷೇತ್ರಗಳು ನೂರು ಜನ ಬಂದು ಲೀಡರ್ಸ್, ನೀವು ಯಾರು ನಾಯಕರುಗಳು ಹಚ್ಕೊಂಡಿದ್ದೀರಿ, ನಿಮ್ಗೆ ಯಾರಿಗೆ ಪ್ರಜಾಪ್ರಭುತ್ವ ಸಿಕ್ಕಿದೆ, ನೀವು ಯಾರು ಲೀಡರ್ಗಳಾಗ್ತಾ ಅಂತ ನಾವು ಇದಕ್ಕೆಲ್ಲ ಒಂದು ಇದನ್ನ ನೋಡುವಂತ ಒಂದು ಜಾಗ. ಸೊ ತಾವೆಲ್ಲ ಬರ್ಬೇಕು ಅಂತೇಳಿ ನಾನು ನಾನು ನೋಡ್ತಾ ಇದ್ದೀನಿ. ಫೈನಲ್ ರೌಂಡ್ಸ್ ನೋಡ್ಲಿಕ್ಕೆ ನಾನು ಹೋಗ್ತಾ ಇದ್ದೀನಿ. ನಿನ್ನೆ ರಾತ್ರಿ ಎಲ್ಲ ಸ್ವಲ್ಪ ನೋಡಿದ್ವಿ ಎಲ್ಲ. ಇವತ್ತು ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಮುಗಿದಿರ್ತದೆ. ಎಲ್ಲ ಜಾಗನೂ ಫೈನಲ್. ನಮ್ಮ ಎ ಸಿ ಸಿ ಅವರು ಒಬ್ರು ಯಾರು ಬಂದಿದ್ದಾರೆ, ನಾಳೆನೂ ಬರ್ತಾ ಇದ್ದಾರೆ, ಎಲ್ಲ ಮಾಡ್ತಾರೆ.
ಸರ್, ಈಗ ಸರ್ ಈಗ ಅಧಿವೇಶನ ಸಂದರ್ಭದಲ್ಲಿ ಅಧಿವೇಶನ ಸಂದರ್ಭದಲ್ಲಿ ಈ bjp ಅವರು ಬೆಳಗಾವಿ ಚಲೋ ಅಂತ ಮಾಡ್ತಾರೆ ಅಂತ
ಯಾಕಾದ್ರೂ ಮಾತು ಯಾಕೆ ಮಾಡ್ಲಿ, ಯಾರು ಕೇಳಿಸ್ಲಿ, ಏನಾದ್ರು ಮಾಡ್ಲಿ.
ಜಿತು ಸರ್ ಹಿಂದೆ,
ಕಾಂಗ್ರೆಸ್ ಪಾರ್ಟಿ ಶಕ್ತಿ ಅವ್ರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಈಗ ಯಾಕೆ ಮಾತಾಡ್ತಾರೆ ವಿಚಾರ ಬಿಡಿ.
ಸರ್, ಸರ್ ಟೂರ್
ಫಸ್ಟು ಇತಿಹಾಸ ಪುಟಕ್ಕೆ ಹೋಗೋಣ.
sir actually program ಪಟ್ಟಿ ಏನಾರು ಬರ್ತಾರೆ ಸರ್, ಹೆಂಗೆ ಬರೀ ಹೆಂಗೆ ಬರುತ್ತೆ ಈಗ ಹೇಳ್ತಾರೆ
ಯಾವಾಗ ಸ್ಪಷ್ಟವಾಗಿ
ಜಿತು ಸರ್ ಹಿಂದೆ.
ಯಾವಾಗ ಸ್ಟಾರ್ಟ್ ಆಕತಿ ಇವ್ರು? ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಎಲ್ಲ ಯಾವಾಗ ಬರ್ತಾರೆ? ಅವ್ರು ಎಲ್ಲೆಲ್ಲಿ ವಾಸ್ತವ್ಯ ಮಾಡ್ತಾರೆ?
ಇಪ್ಪತ್ತಾರನೇ ತಾರೀಕಿಂದ ಅಧಿಕೃತವಾದಂತಹ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಬೆಳಿಗ್ಗೆ ಅವತ್ತು ಬೆಳಿಗ್ಗೆ ಕೆಲವು ಜಾಗಗಳನ್ನ ಉದ್ಘಾಟನೆ ಮಾಡಲಿದ್ದೀವಿ. ವರ್ಕಿಂಗ್ ಕಮಿಟಿ ಮೀಟಿಂಗು ಇಪ್ಪತ್ತಾರನೇ ತಾರೀಕು ಮೂರು ಗಂಟೆಗೆ ನಡೀತದೆ. ಎ ಸಿ ಅಧಿವೇಶನ ಮಹಾತ್ಮ ಗಾಂಧೀಜಿಯವ್ರದ್ದು ಕೂಡ ಮೂರು ಗಂಟೆಗೆ ಇಪ್ಪತ್ತಾರನೇ ತಾರೀಕು ನಡೆದಿತ್ತು. ಅದೇ ಟೈಮಲ್ಲಿ ಇಲ್ಲೂ ಕೂಡ ಕಾರ್ಯಕಾರಿ ಸಮಿತಿ ನಡೀತದೆ. ಇಪ್ಪತ್ತೇಳನೇ ತಾರೀಕು ಒಂದು ದೊಡ್ಡ ಸಮಾವೇಶ ಇದೆ. ಬೆಳಗ್ಗೆ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಹತ್ತುವರೆ ಗಂಟೆಗೆ ಮಹಾತ್ಮ ಗಾಂಧೀಜಿಯವರ ಆ ಇದನ್ನ ಪುತ್ಥಳಿಯನ್ನ ನಾವು ಸುವರ್ಣಸೌಧದಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದು ತಾವೆಲ್ಲ ಇದಲ್ಲದೆ ಬೇರೆ ಬೇರೆ ಕೆಲವು ಎ I C C ಅಧ್ಯಕ್ಷರು ಕೆಲವೆಲ್ಲ ಡಿನ್ನರ್ ಕೊಡ್ತಾ ಇದ್ದಾರೆ.
ಸುವರ್ಣಸೌಧದಲ್ಲಿ ಮಧ್ಯಾಹ್ನ ಅಲ್ಲಿ ಬಂದಂತವ್ರಿಗೆಲ್ಲ ಫೋಟೋ ಸೆಷನ್ ಇಟ್ಕೊಂಡಿದ್ವಿ. ಅದು ಕೂಡ ಎಲ್ಲರಿಗೂ ಕೂಡ ಅದು ನೆಕ್ಸ್ಟ್ ಟೈಮ್, ಅದು ನೆಕ್ಸ್ಟ್ ಟೈಮ್ ಅದು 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 ಇಲ್ಲಲ್ಲ,
ಸಮಾವೇಶ ಸಂಜೆಗೆ ಸರ್? ಸಮಾವೇಶ ಸಂಜೆ ಇರುತ್ತಾ? ಸಿಪಿಎಡ್ ಮೈದಾನದಲ್ಲಿ ಸಮಾವೇಶ ಸಂಜೆ, ಮಧ್ಯಾಹ್ನ ಇಪ್ಪತ್ತೇಳು.
ಮಧ್ಯಾಹ್ನ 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 ಸಿಪಿಎಡ್ ಸಮಾವೇಶದಲ್ಲಿ ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ
ಅಂದ್ರೆ ಎರಡು ದಿನ ಈ ಒಂದೂರ ಐವತ್ತು ಜನ ಸಂಸದರು ಎಲ್ಲ ನಿಮ್ ಲೀಡರ್ಸ್ ಎಲ್ಲ ಎರಡು ದಿನ ಬೆಳಗಾವಿಯಲ್ಲಿ ಇರ್ತಾರೆ.
ಎಲ್ಲ ಎರಡು ಎರಡು ದಿನನೂ ಬೆಳಗಾವಿ.
ಸರ್, ಈಗ ಗಾಂಧಿ ಕುಟುಂಬ ಇಪ್ಪತ್ತೈದಕ್ಕೆ ಬರ್ತಾ
ಅದು ತಿಳಿಸ್ತೀವಿ, ಅವ್ರು ತಿಳಿಸ್ತಾರೆ. ಇಪ್ಪತ್ತೈದು ಕ್ರಿಸ್ಮಸ್, ಇಪ್ಪತ್ತೈದಕ್ಕೆ ಇಪ್ಪತ್ತಾರಕ್ಕೆ ಬರ್ತಾರೆ, ಇಪ್ಪತ್ತಾರು ಬೆಳಿಗ್ಗೆ ಬರ್ತಾರೆ.
ಎಲ್ಲಿ ಎಲ್ಲಿ ಸರ್ ವಾಸ್ತವ ಎಲ್ಲಿ?
ವಾಸ್ತವ ಎಲ್ಲ ನೋಡಿ ಸರ್ಕ್ಯೂಟ್ ಸೆಕ್ಯೂರಿಟಿ ಆಂಗಲ್ ಇಂದ ಈ ಬಿಲ್ಡಿಂಗ್ ಅನ್ನ ಇಂದಿರಾ ಗಾಂಧಿ ಅವರು ಏನು ಉದ್ಘಾಟನೆ ಮಾಡಿದ್ದಾರೆ ನನ್ನ ಬಿಲ್ಡಿಂಗ್.
ಎಲ್ಲ.
ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಇರ್ತಾರೆ, ಅಲ್ಲಿ ಗಾಂಧಿ ಕುಟುಂಬಕ್ಕೆ ಅಲ್ಲಿ ಅವಕಾಶ ಮಾಡಿಕೊಡ್ತೀವಿ. ಬೇರೆ ಕಡೆನೂ ಹೋಟ್ಲು ಬುಕ್ ಮಾಡಿದ್ವಿ ಅವ್ರಿಗೆ. ಅವ್ರು ಯಾವುದು ಅಲ್ಲ, ಯಾಕೆಂದ್ರೆ ನಾನು ಅದು ನಮ್ಮ ಕೈಲಿಲ್ಲ, ಅದು ಪೊಲೀಸ್ ಸೆಕ್ಯೂರಿಟಿ ಇದೆಯಲ್ಲ, ಅವರ ಎಸ್ ಪಿ ಜಿ ಆಮೇಲೆ ಕೆಳಗಡೆ ಅವ್ರದ್ದು ಸೆಕ್ಯೂರಿಟಿ ಇದೆ, ಅವ್ರು ಬಂದು ತೀರ್ಮಾನ ಮಾಡ್ತಾರೆ ಎಲ್ಲಿರ್ಬೇಕು ಅಂತ ಅವ್ರು ತೀರ್ಮಾನ ಮಾಡ್ತಾರೆ. ಒಟ್ಟೊಳಗೆ ನಾವು ಇದನ್ನ ಬ್ಲಾಕ್ ಮಾಡಿದ್ವಿ. ನಮ್ಮ ಚೀಫ್ ಮಿನಿಸ್ಟರ್ ಎಲ್ಲ ವಿ ಟಿ ಯು ಗೆಸ್ಟ್ ಇರ್ತಾರೆ.
ಓಕೆ.